ನಿಮ್ಮ ಹತ್ರ ಏನಾರ ಒಂದು ಇನ್ನೂರಿಂದ ಮುನ್ನೂರು ಕೋಳಿ ನಾಟಿ ಕೋಳಿ ಇತ್ತು ಅಂದರೆ ನೀವೆಲ್ಲೂ ಕೆಲಸಕ್ಕೆ ಹೋಗಿ ಹೋಗೋದು ಬೇಕಾಗಿಲ್ಲ. ಕರೆಕ್ಟಾಗಿ ನಾಟಿ ಕೋಳಿ ಮೇಂಟೈನ್ ಮಾಡ್ಕೊಯ್ತು ಅಂದರೆ ಅವೇ ನಿಮ್ಗೆ ಸಾಕೊಂಡು ಹೋಗುತ್ತೆ. ಹೆಂಗೆ ಅಂತ ಹೇಳ ನೋಡಿ, ನಮ್ಮ ಸ್ಟಾರ್ಟ್ ಆಗಿ ಜರ್ನಿ, ಕೋಳಿ ಜರ್ನಿ ಎರಡು ವರ್ಷ ಆಗಿದೆ ಕೋಳಿ ಸ್ಟಾರ್ಟ್ ಮಾಡಿ. ಇವಾಗ ಅಲ್ಲಿ ಸ್ಟಾರ್ಟ್ ಆಗಿದ್ದು ವಾಕ್ ಒಂದು ಕೋಳಿ ಹದಿನಾರು ಮರಿ ಮಾಡಿಕೊಡ್ತು. ಹದಿನಾಲ್ಕು ಮರಿನ ಹದಿನೇಳು ಮರಿ ಇತ್ತಂದ್ರೆ ಸ್ವಲ್ಪ ಅದು ಹದಿನಾಲ್ಕು ಮರಿ, ಏಳು ಯಾಟೆ ಏಳು ಹುಂಜ ಕರೆಕ್ಟಾಗಿ ಮಾಡಿತ್ತು. ಏಳು ಏಳು ಹದಿನಾಲ್ಕು ಮಾಡಿತ್ತು. ಸೊ ಆ ಹದಿನಾಲ್ಕಿನಿಂದ ಆ ಎರಡರಿಂದ ಆ ಎರಡು ಹದಿನಾಲ್ಕಾಗಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮ್ಮ ನಾಟಿ ಕೋಳಿ ಹದಿನಾಲ್ಕು ಹದಿನಾಲ್ಕು ಕೋಳಿಯಿಂದ ಒಂದು ನೂರೈವತ್ತು ಇನ್ನೂರು ಗಂಟೆನೇ ಆಗಿದೆ, ರೀಚ್ ಆಗಿದೆ. ಮಾರಿದ್ದೀವಿ, ಎಷ್ಟೋ ಕೋ ಹದ್ದು ಕೀರ ಎಲ್ಲ ತಿನ್ಕೋಗಿದೆ ಎಲ್ಲ. ಸೊ ಲಾಸ್ ಆಗೋದು ಖಚಿತ ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ ಕೇಳಿ, ನೀವು ಸ್ಟಾರ್ಟಿಂಗ್ ಲಾಭ ಅಂತ ಕಾಣೋಕ್ಕಾಗಲ್ಲ ನಾಟಿ ಕೋಳಿಲಿ. ನಿಮ್ಮ ಹತ್ರ ನೀವು ಸಾಕಿದ ಮೇಲೆ ಇನ್ವೆಸ್ಟ್ ಹತ್ತು ಸಾವಿರ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ನೀವು ಒಂದು ವರ್ಷ ಕಾಯಲೇಬೇಕು. ನಾಟಿ ಕೋಳಿಯಿಂದ ನೀವು ಹತ್ತು ಸಾವಿರದ ಹತ್ತು ಸಾವಿರ ಇಪ್ಪತ್ತು ಸಾವಿರ ತೆಗಿಬೇಕಂದ್ರೆ ಒಂದು ವರ್ಷ ಗಂಟ ಏನು ಬರಲ್ಲ. ಈ ಕೋಳಿ. Hi, welcome back Smiley Farming two four. Just video ಯಾರು ಸ್ಕಿಪ್ ಮಾಡಬೇಡಿ, ಸ್ವೈಪು ಮಾಡಬೇಡಿ. ನನಗೊತ್ತು ಸ್ವೈಪ್ ಮಾಡ್ತೀರ ಅಂತಕ್ಕೆ. ಇದೊಂದು ಯೂಸ್ಫುಲ್ ವಿಡಿಯೋ ಅನ್ಕೋತೀನಿ. ನಾಟಿ ಕೋಳಿ ಸಾಕೋದ್ರಿಂದ ಏನು ಯೂಸು, ಏನಪ್ಪ ನಾಟಿ ಕೋಳಿ ಸಾಕೋದ್ರಿಂದ ಯಾವ ನಾಟಿ ಕೋಳಿ ಬಗ್ಗೆನೇ ಹೇಳ್ತಾ ಇರ್ತಾನೆ ಅಂತೀರಾ? ಸೊ ಅದ್ರ ಬಗ್ಗೆ ಒಂದೆರಡು ಮಾತುಗಳು ಹೇಳೋಣ ಅಂತ, ಯೂಸ್ ಹೆಂಗ್ ಯೂಸ್ ಆಗುತ್ತೆ ಅಂತ, ನಾಟಿ ಕೋಳಿಯಿಂದ ಎಷ್ಟು ಇನ್ಕಮ್ ಬರೋದು ಅನ್ನೋದು ಇದು ವಿಡಿಯೋ, ಆ ಬೇಸಿಕ್ ಮೇಲೆ ವಿಡಿಯೋ ಐತೆ, ಕಂಪ್ಲೀಟ್ ಆಗಿ ನೋಡಿ ಹೇಳ್ತೀನಿ. ನಿಮ್ಮ ಹತ್ರ ಏನಾರ ನೀವು ನಾಟಿ ಕೋಳಿ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರೆ ಒಂದ್ರ ಹತ್ತರಿಂದ ಸ್ಟಾರ್ಟ್ ಮಾಡ್ತೀರಾ, ತಪ್ಪಲ್ಲ. ಸಡನ್ ಏನಾಗುತ್ತೆ ಅಂದರೆ ಮರಿಗಳು ಮಾಡಿಸಿದಾಗ ಸಾಯಿ ಚಾನ್ಸಸ್ ಸತ್ತೋಗ್ತವೆ. ನಮ್ಗೆ ಗೊತ್ತಿರಲ್ಲ. ಫಸ್ಟ್ ಆಫ್ ಆಲ್ ನಾವು ಸ್ಟಾರ್ಟಿಂಗ್ ಫಸ್ಟ್ ಸತಿ ಮಾಡ್ತಾರಿಂದ ಮರಿಗಳು ಪೋಷಣೆ ಆಗಲಿ, ಯಾವುದೋ ಒಂದು ವಿಡಿಯೋ ನೋಡಿರ್ತೀವಿ, ಅವ್ನು ಅಷ್ಟು ಸಾಕಿದ್ದಾನೆ ಅಷ್ಟು ಮಾಡಿದ್ದಾನೆ ಅಂದ್ಬಿಟ್ಟು ಏನು ಮಾಡ್ತೀವಿ, ನಾವು ಒಂದಷ್ಟು ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತೀವಿ ಮಾಡ್ಬಿಡೋಕ್ಕೆ ನಾಟಿಗಳು ತಂದು ಸಾಕೋದಕ್ಕೆ. ಸೊ ಆ ಥರ ಮಾಡೋದಕ್ಕೆ ಯಾವತ್ತೂ ಹೋಗ ಹೋಗದ ಹೋಗ ಹೋಗೋಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ನಿಮಗೆ ಗೊತ್ತಿಲ್ಲ ಅಂದರೆ ಯಾವುದೇ ಕೆಲಸಕ್ಕೂ ಕೈ ಹಾಕೋದಕ್ಕೆ ಹೋಗ್ಬೇಡಿ. ನೀವು ಅದರಲ್ಲಿ ಲಾಸು ಇಲ್ಲ ಪ್ರಾಫಿಟು ಏನಾರಾಗಲಿ ನಾನು ಮಾಡ್ತೀನಿ ಅನ್ನೋ ಮೈಂಡ್ ಸೆಟ್ಟಿಂದ ಹೋಗಿ ಸಕ್ಸಸ್ ಕಾಣ್ತೀರಾ. ಹಾಗೇನೆ ನಾಟಿ ಕೋಳಿಲಿ ಸಾಕೋದು ಇವಾಗ ತುಂಬ ಲಾಭ. ನಾಟಿ ಕೋಳಿ ನಾಟಿ ಕೋಳಿ ತುಂಬ ಲಾಭ ಐತೆ. ಏನಕ್ಕೆ ಅಂದರೆ ಮರುಗಳು ಮಾರ್ಬೋದು, ಮೊಟ್ಟೆ ಮಾರ್ಬೋದು, ಮತ್ತೆ ಕೋಳಿ ಮರ ಕೋಳಿ ಮಾರ್ಬೋದು. ಇಲ್ಲ ಅಂದ್ರೆ ನಮ್ಗೆ ಯಾವ್ದಾದ್ರು ತಿನ್ಬೇಕಂದ್ರೆ ಪಟ್ಟ ಸರ್ಕ್ ಅಂತ ಕುಯ್ಸ್ಕೊಂಡು ಚೆನ್ನಾಗಿ ತಿನ್ಬೋದು, ಹೆಲ್ತಿಯಾಗಿರುತ್ತೆ. ಸೊ ನಾಟಿ ಕೋಳಿಯಿಂದ ಒಬ್ಬ ಯಾರು ಮನೆಗೆ ಕೆಲ್ಸಕ್ಕೆ ಹೋಗ್ಬಾರ್ದು, ಹೋಗ್ದಂತೆ ಮ ಕೋಳಿನೇ ನೋಡ್ಕೊಂಡಿರ್ಬೇಕು, ಅದಂತೂ ನಿಜ. ಹಾಗೇನೆ ಅವ್ನ ಕೋಳಿ ನೋಡ್ಕೊಳ್ತೀವಿ ನೋಡ್ಕೊಂಡಿತ್ತು ಅಂದರೆ ಅವ್ನ ಕೆಲ್ಸಕ್ಕೆ ಹೋಗೋದೇ ಬೇಡ. ಹೆಂಗೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವಾಗ ನಿಮ್ಮ ಹತ್ರ ಸ್ಟಾರ್ಟಿಂಗ್ ಹತ್ತು ಕೋಳಿ ಸೆಟ್ ಮಾಡಿದ್ರೆ ನನ್ನ ಕಡೆ ಹತ್ತು ಕೋಳಿಯಿಂದ ನೂರು ಕೋಳಿ ಮಾಡೋಕ್ಕೆ ಒಂದು ವರ್ಷ ಬೇಕೇ ಬೇಕು. ಒಂದು ವರ್ಷ ಖಂಡಿತ ಒಂದು ವರ್ಷ ಬರೋ ಬೇಕೇ ಬೇಕು. ಹತ್ತು ಕೋಳಿ ನೂರು ಕೋಳಿ ನೂರು ಕೋಳಿ ಮಾಡೋಕ್ಕೆ. ಅದೇ ನೂರು ಕೋಳಿಯಿಂದ ಇನ್ನೂರು ಮುನ್ನೂರು ಕೋಳಿ ಮಾಡೋಕ್ಕೆ ಒಂದು ವರ್ಷ ಬೇಕಾಗೇ ಇಲ್ಲ.
ಬೇಕಾಗಿಲ್ಲ, ಬೇಗ ಮಾಡ್ಬೋದು. ನಿಮ್ಮ ಹತ್ರ ಏನಾರ ಒಂದು ಇನ್ನೂರಿಂದ ಮುನ್ನೂರು ಕೋಳಿ ನಾಟಿ ಕೋಳಿ ಇತ್ತು ಅಂದರೆ ನೀವೆಲ್ಲೂ ಕೆಲಸಕ್ಕೆ ಹೋಗಿ ಹೋಗೋದು ಬೇಕಾಗಿಲ್ಲ. ಕರೆಕ್ಟಾಗಿ ನಾಟಿ ಕೋಳಿ ಮೇಂಟೈನ್ ಮಾಡ್ಕೋಯ್ತು ಅಂದರೆ ಅವೇ ನಿಮ್ಗೆ ಸಾಕೊಂಡು ಹೋಗುತ್ತೆ. ಹೆಂಗೆ ಅಂತ ಹೇಳ ನೋಡಿ, ಒಂದು ನಿಮ್ಮ ಹತ್ರ ಮುನ್ನೂರಿಂದ ನಾನ್ನೂರು ಕೋಳಿ ಇತ್ತು ಅಂದರೆ ನಾಟಿ ಕೋಳಿ ಪ್ಯೂರು ಅದ್ರ ಕಡೆ ಗಮನ ಕೊಟ್ಟು ಚೆನ್ನಾಗಿ ಸಾಕಿದ್ದೀರಾ ಅಂತಂದರೆ ನಿಮ್ಮ ಹತ್ರ ಪರ್ ಡೇ ನೂರಿಂದ ನೂರೈವತ್ತು ಮೊಟ್ಟೆ ಇಡ್ತೈತೆ ನಾ ಕೋಳಿ ಪ್ಯೂರ್ ನಾಟಿ ಕೋಳಿ ಅಂತಂದರೆ. ಒಂದು ಮೊಟ್ಟೆ ಇವತ್ತು ಮಾರ್ಕೆಟಲ್ಲಿ ಹದಿನೈದು ರೂಪಾಯಿ ಐತೆ. ನಮ್ಮ ಹತ್ರ ಬಂದು ನಮ್ಮ ಹತ್ರ ಬಂದು ತಗೊಳ್ಳೋದೆ ಒಂದೊಂದು ಕಡೆ ಇಪ್ಪತ್ತು ರೂಪಾಯಿ ಐತೆ. ಸರಾಸರಿ ಹತ್ತು ರೂಪಾಯಿ ಅಂತ ಲೆಕ್ಕ ಹಾಕೊಂಡ್ರು ಕೂಡ ಒಂದು ಮೊಟ್ಟೆಗೆ ನಿಮ್ಮ ಹತ್ರ ಡೈಲಿ ನೂರು ಮೊಟ್ಟೆ ಅಂದ್ಕೊಳ್ಳಿ, ಹತ್ತು ಎಷ್ಟಾಯಿತು ಡೈಲಿ? ಸಾವಿರ ರೂಪಾಯಿ ಆಯ್ತದೆ ನೂರು ಮೊಟ್ಟೆಗೆ. ಸಾವಿರ ಎಂಟು ತಿಂಗಳಿಗೆ ಮೂವತ್ತು ಸಾವಿರ. ನೀವು ಕೋಳಿ ಒಂದು ಹತ್ತು ಸಾವಿರ ಖರ್ಚು ಮಾಡ್ತೀರಾ, ಇಪ್ಪತ್ತು ಸಾವಿರ ಲಾಭ. ಕೋಳಿಗೇನು ಹತ್ತು ಹತ್ತು ಸಾವಿರ ಖರ್ಚು ಮಾಡ್ತಾರೆ ತಿಂಗಳು ಮೇವು ಅಂತ ಖರ್ಚು ಮಾಡೋದಷ್ಟು ಇಪ್ಪತ್ತು ಸಾವಿರ ಲಾಭ ಬರುತ್ತೆ. ಅದೇ ನೀವು ಮೊಟ್ಟೆನ ಮರಿ ಮಾಡಿಸಿದ್ರೆ, ಮರಿ ಮಾಡಿಸ್ತೀರ ಅಂದ್ಕೊಳ್ಳಿ, ಒಂದು ಹತ್ತು ಕಾವು ಕುಡಿಸ್ಬಿಟ್ಟು ಎಲ್ಲ ಹತ್ತು ಮರಿಗಳು ಕೂಡ ಹತ್ತು ಕೋಳಿಗೂ ಹದಿನೈದು ಹದಿನೈದು ಮೊಟ್ಟೆ ಕೂರಿಸಿರ್ತೀರ, ಒಂದು ನೂರೈವತ್ತು ಮೊಟ್ಟೆ ಆಗಿರುತ್ತೆ ಅನ್ಕೊಳ್ಳಿ. ನೂರೈವತ್ತರ ಒಂದು ನೂರು ಮರಿ ಮರುತ್ತೆ, ಐವತ್ತು ಮೊಟ್ಟೆ ವೇಸ್ಟ್ ಆದ್ರೂ ಪರವಾಗಿಲ್ಲ, ಜಾಸ್ತಿನೇ ಮಾಡುತ್ತೆ, ಐವತ್ತು ಮೊಟ್ಟೆ ವೇಸ್ಟ್ ಆದ್ರೂ ನೂರು ಮರಿ ಆಗುತ್ತೆ. ಅದೇ ಒಂದು ವಾರ ಮರಿನ ನೀವು ಮಾರ್ತು ಮಾರಿದ್ರೆ ಪ್ಯೂರ್ ನಾಟಿ ಕೋಳಿ ಮರಿ ಎಂಬತ್ತರಿಂದ ತೊಂಬತ್ತು ರೂಪಾಯಿ ಐತೆ. ಒಂದು ವಾರ ಹದಿನೈದು ದಿವಸದ ಮರಿ, ತಿಂಗಳು ಮರಿ ಬೇರೆ ಬೇರೆ ಡಿಫ್ರೆನ್ಸ್ ಐತೆ. ಲೆಕ್ಕ ಹಾಕೊಳ್ಳಿ, ಹದಿನೈದು ದಿವಸದ ಪ್ರ ಒಂದು ಹದಿನೈದು ಇಪ್ಪತ್ತು ದಿವಸ ಮರಿ ಅಂತ ಲೆಕ್ಕ ಹಾಕೊಳ್ಳಿ, ನೂರು ರೂಪಾಯಿ ಅಂದ್ರೂ ಕೂಡ ನೂರು ಮರಿಗೆ ಎಷ್ಟಾಗುತ್ತೆ ಲೆಕ್ಕ ಹಾಕೊಳ್ಳಿ, ಎಷ್ಟು ಲಾಭ ಇದೆ. ಏನಪ್ಪ ಅಂದರೆ ಈ ನಾಟಿ ಕೋಳಿ ಸಾಕೋದ್ರಿಂದ ಎಲ್ಲಿ ನಮ್ಮ ಪ್ರೆಸ್ಟೀಜು ಹೊರಟೋಗುತ್ತೆ. ಈ ಕೋಳಿ ಸಾಗಾಣಿಕೆ ಮಾಡ್ತಾನೆ ಇವನು, ಕೋಳಿ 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 ಸಾಕ್ತಿದ್ದಾನೆ, ಅವನಿಗೇನು ಅವನ ಆ ಥರ ಈ ಥರ ಅನ್ನೋ ಮೈಂಡ್ಸೆಟ್ ಬಂದ್ಬಿಡುತ್ತೆ. ಬಟ್ ಅದರಲ್ಲಿರೋ ಲಾಭ ಯಾರು ನೋಡ್ತಿಲ್ಲ. ನಾಟಿ ಕೋಳಿಯಲ್ಲಿ ಇರೋ ಲಾಭ ತುಂಬ ಲಾಭ ಐತೆ. ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಗಿತ್ತು ಅಂದರೆ ತುಂಬ ಲಾಭ ನಾಟಿ ಕೋಳಿಲಿ. ನಾನು ಹೇಳಿದ್ನಲ್ಲ, ಮೊಟ್ಟೆಯಿಂದ ಲಾಭ ಐತೆ, ಮರಿಯಿಂದ ಲಾಭ ಐತೆ, ಎಲ್ಲ ಮಾಡಿ ಮಾರ್ಬೋದು. ನಿಮ್ಮ ಹತ್ರ ನೂರಿಂದ ಒಂದು ಇನ್ನೂರಿಂದ ಮುನ್ನೂರು ಕೋಳಿ ಮಾಡ್ಕೊಂಬಿಡ್ತು ಅಂದರೆ ಡೈಲಿ ಡೈಲಿ ಐವತ್ತರಿಂದ ನೂರು ಮೊಟ್ಟೆ ಸಿಗ್ತೈತೆ ಅಂದರೆ ಡೈಲಿ ಸಾವಿರ ರೂಪಾಯಿ ಸಂಪಾದನೆ. ಕೋಳಿಗೆ ಎಷ್ಟಾಗ್ತಾರೆ ಮೇವು? ತಿಂಗಳಿಗೆ ಐದು ಸಾವಿರ ಮೇವು ತರ್ಬೋದು ಅಂತಂದರೆ ಸಾಕು, ಮೇಂಟೈನ್ ಮಾಡ್ಕೋಗುತ್ತೆ ಕೋಳಿ. ರೋಗ ಬರದೆ ನೋಡ್ಕೋಬೇಕು, ಮತ್ತು ಏನು ತಿಂದ ನೋಡ್ಕೋಬೇಕು ಅಷ್ಟೇ ಕೋಳಿಗಳನ್ನ ಬೇಕಿರೋದು. ಅವಕ್ಕೊಂದು ಇರೋದಕ್ಕೆ ಪ್ಲೇಸ್ ಇರಬೇಕು, ಮೇಯೋದಕ್ಕೆ ಒಂದಷ್ಟು ಜಾಗ ಇರಬೇಕು. ಒಂದು ಅರ್ಧ ಎಕರೆ ಒಂದು ಎಕರೆ ಇತ್ತು ಅಂದರೆ ಸಾಕು ಜಾಗದಲ್ಲಿ ಒಂದು ನೂರಿಂದ ಇನ್ನೂರು ಕೋಳಿ ಆರಾಮಾಗಿ ಸಾಕ್ಬೋದು. ಆ ಬೆಳೆ ಸಾಕೊಂಡು ಮೇವು ಹಾಕೊಂಡೆಲ್ಲ ನೋಡ್ತಿರ್ಬೋದು. ನೋಡಿ, ನಾನು ಹಿಂದೆ ತೋರಿಸ್ತೀನಿ ಇವಾಗ ಹಂಗೆ ನೋಡಿ. ನಾನು ಈ ಕೋಳಿಗೋಸ್ಕರ ಈ ಥರ ಎಲ್ಲ ನೆಳ್ಳಿರ್ಬೇಕು ಕೋಳಿಗೆ ತುಂಬ, ಅದಕ್ಕೋಸ್ಕರ ಈ ಥರ ಮಾಡಿರೋದು ನಾನು. ಬಾಳೆ ಐತೆ, ಪಪ್ಪಾಯಿ, ತೆಂಗು, ಅಡಿಕೆ ಕೋಳಿಗೋಸ್ಕರನೇ ನನ್ನ ಪ್ಲ್ಯಾನ್ ಅದನ್ನೇ. ನಾನು ಒಂದು ಇನ್ನೂರಿಂದ ಮುನ್ನೂರು, ಇವಾಗ ನಮ್ಮದು ನೂರು ಕೋಳಿ ಇದೆ, ಒಂದು ಐವತ್ತು ನೂರು ಒಂದು ಐವತ್ತು ಅರವತ್ತು ಕೋಳಿ ಜಾಸ್ತಿ ಮಾರಿದ್ದೀವಿ. ಇವಾಗ ನಮ್ಮದು ನೂರು ನೂರು ಚಿಲ್ಲರೆ ಇದೆ, ಮರಿಗಳೆಲ್ಲ ಮಾಡಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಇದೆಲ್ಲ ಮರಿಗಳು ಯಾವ ರೀತಿ ಮೇಯ್ತಿದೆ ಅಂದರೆ ನನ್ನ ಪ್ಲ್ಯಾನ್ ಅದನ್ನೇ. ನಾವೊಂದು ಒಂದು ಮುನ್ನೂರಿಂದ ನಾನ್ನೂರು ಕೋಳಿ ಮಾಡಿಬಿಟ್ಟು ನಾನು ಯಾವುದೇ ಕೆಲಸಕ್ಕೆ ಹೋಗ್ಬಾರ್ದು, ಅದರಲ್ಲೇ ಇಂಪ್ರೂವ್ಮೆಂಟ್ ಆಗಬೇಕು, ಅದರಲ್ಲೇ ಬೆಳಿಬೇಕು ಚೆನ್ನಾಗಿ ಅಂತ ಪ್ಲ್ಯಾನ್ ಮಾಡ್ತೀನಿ. ಅದರಲ್ಲೂ ಕೂಡ ನ್ಯಾಚುರಲಿಟಿ, ಒರಿಜಿನಲ್, ವಿತೌಟ್ ಕೆಮಿಕಲ್ಲು, ಕಾಡಲ್ಲಿ ಯಾವ ರೀತಿ ಮೇಯುತ್ತೆ ಅದೇ ಥರ ಮೇಯ್ದು ಬೆಳೆಸ್ಕೊಂಡು ಬೆಳೆಸಬೇಕು ಮತ್ತು ಜನಕ್ಕೆ ಅದೇ ಅದೇ ರೀತಿ ಕೊಡಬೇಕು, ಒರಿಜಿನಲ್ ಟೇಸ್ಟ್ ಕೊಡಬೇಕು ಅಂತ ನಾನು ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಿದ್ದೀನಿ ನೋಡಿ. ಸೊ ನಾನು ಹೇಳಿದ ಇಷ್ಟೇ, ನಿಮ್ಗೆ ಏನೇ ಏನಾದರೂ ಕೂಡ ಬಿಸ್ನೆಸ್ ಬಿಸ್ನೆಸ್ ಮಾಡಿದ್ರೇ ನಾವು ಬೆಳೆದಕ್ಕೆ ಬೆಳೆಯೋದಕ್ಕೆ ಕಾ ಆಗುತ್ತೆ. ಇಲ್ಲಾಂದರೆ ಕೆಲಸ ಮಾಡ್ಕೊಂಡಿದ್ರೆ ಅದು ಅದು ಸಿಗೋ ಹದಿನೈದು ಸಾವಿರ ಮೂವತ್ತು ಸಾವಿರ ರೂಪಾಯಿಗೆ ಕಾಯ್ಕೊಂಡಿರ್ಬೇಕಾಗುತ್ತೆ. ಅದೇ ಹದಿನೈದು ಸಾವಿರ ರೂಪಾಯಿ ಅಲ್ಲಿಗೆ ಗೈಯೋ ಬದಲು, ಅಷ್ಟೊಂದು ಹಾರ್ಡ್ ವರ್ಕ್ ಮಾಡೋ ಬದಲು ಹದಿನೈದು ಸಾವಿರ ರೂಪಾಯಿಗೆ ಅದೇ ಹದಿನೈದು ಸಾವಿರ ಇಲ್ಲಿ ತೋಟದಲ್ಲಿ ನೀರಾವರಿ ನೀರಿತ್ತು ಅಂದರೆ, ತೋಟ ಇತ್ತು ಅಂದರೆ, ನಿಮ್ಗೆ ಅಪ್ಪ ಅಮ್ಮ ಸಪೋರ್ಟ್ ಇತ್ತು ಅಂದರೆ ಈ ಥರ ನಾಟಿ ಕೋಳಿ ಮಾಡ್ಕೊಳ್ಳಿ. ನಾಟಿ ಕೋಳಿ ಮಾಡ್ಕೊಂಡು ನಾಟಿ ಕೋಳಿ ಸಾಕಿ, ತುಂಬ ಲಾಭದಾಯಕವಾಗಿದೆ. ಯಾ ಇಲ್ಲ ಹಸುದ್ರಲ್ಲಿ ಎಲ್ಲದರಲ್ಲಿ ಲಾಭದಾಯಕ. ನಾವು ಮಾಡೋ ಮನ್ಸಿರ್ಬೇಕು ಅಷ್ಟೇ, ಮಾಡಿದ್ರೆ ತುಂಬ ಒಳ್ಳೇದು ಮಾತ್ರ. ನಾನಂತೂ ಇದರಲ್ಲೇ ಮಾಡ್ಬೇಕಂತ ನನ್ನ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ, ಎಷ್ಟು ವೀಡಿಯೋಸ್ ಮಾಡಿದ್ದೀನಿ ನಾಟಿ ಕೋಳಿ ಬಗ್ಗೆ, ಎಷ್ಟು ಹೇಳಿದ್ದೀನಿ ಅಂತ ಗೊತ್ತಾಗುತ್ತೆ. ನೀವು ಕೂಡ ಮಾಡಿ, ಟ್ರೈ ಮಾಡಿ. ಒಟ್ಟಿನಲ್ಲಿ ಲಾಸ್ ಆಗೋದು ಖಚಿತ ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ ಕೇಳಿ, ನೀವು ಸ್ಟಾರ್ಟಿಂಗಲ್ಲಿ ಲಾಭ ಅಂತ ಕಾಣೋಕ್ಕಾಗಲ್ಲ ನಾಟಿ ಕೋಳಿಲಿ. ನಿಮ್ಮ ಹತ್ರ ನೀವು ಸಾಕಿದ ಮೇಲೆ ಇನ್ವೆಸ್ಟ್ ಹತ್ತು ಸಾವಿರ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ನೀವು ಒಂದು ವರ್ಷ ಕಾಯಲೇಬೇಕು. ನಾಟಿ ಕೋಳಿಯಿಂದ ನೀವು ಹತ್ತು ಸಾವಿರದ ಹತ್ತು ಸಾವಿರ ಇಪ್ಪತ್ತು ಸಾವಿರ ತೆಗಿಬೇಕಂದ್ರೆ ಒಂದು ವರ್ಷ ಗಂಟ ಏನೂ ಬರಲ್ಲ. ಈ ಕೋಳಿ ಮತ್ತು ಈ ಫಾರ್ಮಿಂಗು ನೋಡಿ, ಈ ತೆಂಗು ಮರ ನಾವು ಈ ಫಲ ಬಿಡ್ಬೇಕಂತ ಏಳು ವರ್ಷ ಕದಿದ್ದೀವಿ ತೆಂಗು ಮರಕ್ಕೆ. ನೋಡಿ, ಇವತ್ತು ನೀವು ಎಪ್ಪತ್ತು ವರ್ಷ ಮರ ಇರುತ್ತೆ, ಎಪ್ಪತ್ತು ವರ್ಷ ಗಂಟ ನಾವು ನಮಗೆ ಇನ್ಕಮ್ ಕೊಡ್ತಾನೆ ಇರುತ್ತೆ. ಸೊ ನಾಟಿ ಕೋಳಿ ಹಂಗೇನೆ, ಒಂದು ಸತಿ ಇನ್ವೆಸ್ಟ್ ಮಾಡ್ತಂದ್ರೆ ಅದು ಮರಿಯಿಂದ ಮರಿ ಮರಿಯಿಂದ ಮರಿ ಮರಿಯಿಂದ ಮರಿ ಆಗ್ತಾನೆ ಇರುತ್ತೆ, ಮರಿಯಿಂದ ಮರಿ ಮರಿಯಿಂದ ಮರಿ ಆಗ್ತಾನೆ ಇರುತ್ತೆ. ಅದೇ ಕೇಳೋದು, ಟ್ರೈ ಮಾಡಿ ಆದಷ್ಟು ಜನಗಳು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much, love you all, welcome.